ಹಲೋ ಹಾಯ್ ನಮಸ್ಕಾರ. Badukinakateಗೆ ಸ್ವಾಗತ ಸುಸ್ವಾಗತ. Home tour home tour home tour ಅಂತಿರಲ್ಲ, ಹೋಮ್ ಟೂರ್ ಕತೆ ಕೇಳಿ ಏನಾಗಿದೆ ಅಂತ. ಹೋಮ್ ಟೂರ್ ಮಾಡೋದಕ್ಕೆ ಹೋಗಿ ಒಂದು ವಿಡಿಯೋದಲ್ಲಿ ವೈರಲ್ ಆಗಿಬಿಟ್ಟಿದೆ ಹೋಮ್ ಟೂರ್. ಯಾಕೆ ವೈರಲ್ ಆಗಿ ಏನಾಯಿತು ಅಪ್ಪ ಅಂದರೆ, ಹೋಮ್ ಟೂರಲ್ಲಿ ಎಲ್ಲ ನಮ್ಮ ಮನೆ ಇಲ್ಲಿದೆ, ಬೀರು ಇಲ್ಲಿದೆ, ಕಪಾಟ್ ಇಲ್ಲಿದೆ, ದೇವ್ರ ಮನೆ ಇಲ್ಲಿದೆ, ಇಲ್ಲಿದೆ ಒಡವೆ ಇಡ್ತೀವಿ ಅಂತ ಎಲ್ಲ ತೋರಿಸ್ಬಿಟ್ಟಿದ್ದಾರೆ. ಆದ ಕಾರಣಕ್ಕೆ ಹೋಮ್ ಟೂರು ಮಾಡೋದಕ್ಕೆ ಹೋಗಿ ಅಲ್ಲಿ ಅದು ಇದೆ, ಹಿಂದೆ ಹಿತ್ತಲಿದೆ, ಇಲ್ಲಿ ಬಟ್ಟೆ ಒಣ ಹಾಕ್ತೀವಿ, ಈ ಥರದಿಂದ ಈ ಕಡೆಯಿಂದ ಈ ಕಡೆ ಅಷ್ಟು ಬರ್ಬೋದು ಅಂತೆಲ್ಲ ತೋರ್ಸೋದಕ್ಕೆ ಹೋಗಬೇಡಿ. ಸಿಂಪಲ್ಲಾಗಿ ಹೋಮ್ ಟೂರ್ ಅಷ್ಟೇ ತೋರಿಸಿ. ಮನೆ ಬೀರು ಎಲ್ಲಿದೆ, ದೇವ್ರ ಮನೆ ಎಲ್ಲಿದೆ, ಒಡವೆ ಎಲ್ಲಿಡ್ತೀವಿ, ಬಟ್ಟೆ ಎಲ್ಲಿಡ್ತೀವಿ, ಯಾವ ಊರಿಗೆ ಹೋಗ್ತೀವಿ, ಎಷ್ಟು ಕಾರಿದೆ, ಎಷ್ಟು ಇದೆ ಇದೆ, ಎಷ್ಟು ಬಂಗ್ಲೆ ಇದೆ, ನಮ್ದು ಅಷ್ಟಿದೆ ಇಷ್ಟಿದೆ ಅಂತ ತೋರ್ಸೋಕ್ಕೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ತೋರ್ಸೋಕ್ಕೆ ಹೋಗಬೇಡಿ. ಎಷ್ಟು ಬಡತನ ಇದೆ ನಮ್ಮದು, ನಮ್ಮದೇನೂ ಇಲ್ಲ ಅಂತ ತೋರಿಸಿದ್ರು ಒಳ್ಳೆಯದೇ. ಹಾಗಂತ ರೈತರು, ನಮ್ಮದು ರೈತರ ಮನೆ, ನಮ್ಮದೇನು ಅಷ್ಟು ಕೋಟ್ಯಾನುಗಟ್ಲೆ ಆಸ್ತಿ ಗೀಸ್ತಿ ಏನಿಲ್ಲ, ಹಸು ಕರ ಕಟ್ಕೊಂಡು ಸಿಂಪಲ್ಲಾಗಿದ್ದೀವಿ. ಹೋಮ್ ಟೂರ್ ನಾನು ಮಾಡ್ತಾಯಿದ್ದೀನಿ. ಆದ ಕಾರಣಕ್ಕೆ ಹಸು ಇದೆ, ಆಡಿದೆ, ಕೋಳಿ ಇದೆ, ಎಷ್ಟೊಂದಿದೆ. ಆದರೆ ನನಗೆ ಹಳ್ಳಿ ಜೀವನ ಅಂದ್ರೇ ತುಂಬ ಇಷ್ಟ. ನಮ್ಮದು ಹಳ್ಳಿ, ಪುಟ್ಟ ಹಳ್ಳಿ ಆಗಿದ್ರೆ ನಮ್ಮ ಪುಟ್ಟ ಮನೆ, ನಮ್ಮದೆಲ್ಲ ಆಸ್ತಿ ಗೀಸ್ತಿ ಏನಿಲ್ಲ. ಒಂದು ಪುಟ್ಟ ಕತೆ ಕೇಳಿ ಹೋಮ್ ಟೂರ್ ಮಾಡಿ ಎಲ್ಲ ತೋರಿಸಿ ಅವಳ ಮನೆಯೇ ಕಳ್ಳತನ ಆಗಿ ಹೋಗಿಬಿಡ್ತು. ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಹಾಕಿರೋದ್ರಿಂದ ಅವಳದು ಮನೆಯೇ ಕಳ್ಳತನ ಆಯಿತು. ಬೀರು ಎಲ್ಲಿದೆ, ಒಡವೆ ಗಿಡವೆ ಎಲ್ಲ ತಗೊಂಡು ಹೋಗಿಬಿಟ್ರು. ಆದ ಕಾರಣಕ್ಕೆ ಹೀಗಾಗಿ ಹೋಮ್ ಟೂರ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಅವಳು ಪೊಲೀಸ್ ಸ್ಟೇಷನ್ ಕೊಟ್ಟರು ಒಡವೆ ವಾಪಸ್ ಬರಲಿಲ್ಲ. ಬಟ್ಟೆ ಗಿಟ್ಟೆ ಎಲ್ಲ ತೋರಿಸಿದ್ಲು ಅದರಲ್ಲಿ. ಆ ಥರ ಎಲ್ಲ ತೋರಿಸೋದಕ್ಕೆ ಹೋಗಬೇಡಿ. ಈ ಥರ ಸಿಂಪಲ್ಲಾಗಿ ತೋರಿಸಿ. ಹೋಮ್ ಟೂರ್ ಅಂದರೆ ಹೇಗೆ ಇರುತ್ತೆ, ಸಿಂಪಲ್ಲಾಗಿ ಮನೆ ಇದೆ, ಜಮೀನಿದೆ, ಹೊಲ ಇದೆ, ಆಡಿದೆ, ಹಸು ಇದೆ, ನಿಮ್ಮದೇನು ಲಕ್ಸರಿಯಸ್ ಲೈಫು ಇರುತ್ತಲ್ಲ ಅದನ್ನೆಲ್ಲ ತೋರಿಸೋದಕ್ಕೆ ಹೋಗಬೇಡಿ. ಇಲ್ಲಾಂದರೆ ವೈ ವಿಡಿಯೋನು ವೈರಲ್ ಆಗೋಲ್ಲ, ಏನು ವೈರಲ್ ಆದ್ರೂ ದುಡ್ಡು ಬರತ್ತೆ, ಅದರದ್ದು ಡಬಲ್ ತ್ರಿಬಲ್ ದುಡ್ಡೆಲ್ಲ ಹೋಗ್ಬಿಡತ್ತೆ. ಆದ ಕಾರಣಕ್ಕೆ ಹೋಮ್ ಟೂರ್ ಮಾಡೋದಕ್ಕೆ ಹೋಗೋಕ್ಕೆ ಹೋಗಬೇಡಿ. ನೋಡಿ ಇಲ್ಲಿ ನಳ ಇದೆ, ಗೌರ್ಮೆಂಟ್ನವರು ದುಡ್ಡು ಕೊಟ್ಟಿದ್ದಾರೆ, ದುಡ್ಡಲ್ಲಿ ಮನೆ ಹಾಕ್ಸ್ಕೊಂಡಿದ್ದೀವಿ. ಸಿಂಪಲ್ಲಾಗಿ ಇದೆ ನಮ್ಮದು ರೈತರ ಮನೆ. ಅವತ್ತಿನ ದುಡ್ದಿದ್ದ ದುಡ್ಡು ಅವತ್ತೇ. ಹಸು ಇದೆ, ಕೋಳಿ ಇದೆ, ತೆಂಗಿನ ಗಿಡ ಇದ್ದಾವೆ, ಎಲ್ಲ ಗಿಡಗಳು ಇದ್ದಾವೆ ನಮ್ಮ ಮನೆ ಹತ್ರ. ಇಷ್ಟೇ ಹೋಮ್ ಟೂರ್ ಮಾಡಿ ಖುಷಿಯಾಗಿರಿ. ಮತ್ತಿನ್ನು ತೋರಿಸಿದ್ನಲ್ಲ ಚೆಂಡು ಹೂವು ಯಾವ ಥರ ಪಿರಿಕಿ ಇದ್ದರೆ ಯಾವ ಥರ ಇರುತ್ತೆ, ಪಿರಿಕಿ ಇಲ್ಲ ಅಂದರೆ ಯಾವ ಥರ ಇರಲ್ಲ, ನಗ್ತಾ ಹಚ್ಕೊಂಡ್ರೆ ಪಿರಿಕಿ ಹೇಗೆ ಏನು ಅಂತ ಎಲ್ಲ ತೋರಿಸಿದ್ದೀನಿ. ಇದು ನಮ್ಮ ಹಿತ್ತಲಲ್ಲಿರೋ ಹೂವು ಇಷ್ಟು ಚೆನ್ನಾಗಿ ಬೆಳೆದಿದೆ. ಇಷ್ಟು ನಮ್ಮ ಪುಟ್ಟ ಹೋಮ್ ಟೂರ್. ಬನ್ನಿ ನಮ್ಮ ಮನೆಗೆ, ನಮ್ಮ ನಿಮ್ಮ ಪ್ರೀತಿ ವಿಶ್ವಾಸ ದಯವಿಟ್ಟು ಎಲ್ಲರೂ ಕೊಡಿ ಅಂತ ಕೇಳ್ತಾ ಇದ್ದೀನಿ.